ಯಾರೋ ನಮ್ಮನ್ನು ಹುರಿದುಂಬಿಸಲಿ, ಪ್ರೇರೇಪಿಸಲಿ ಎಂದು ಅಪೇಕ್ಷಿಸಿ ಹೊರಟಾಗ ಸಾಧ್ಯವಾಗುವ ಕಾರ್ಯವೂ ಕೂಡ ಸಾಧ್ಯವಾಗುವುದಿಲ್ಲ. ಒಂದರ್ಥದಲ್ಲಿ ಯಾರನ್ನೋ ಮೆಚ್ಚಿಸುವುದಕ್ಕಾಗಿ ಮಾಡುವ ಕೆಲಸದಲ್ಲಿ ಸಾರ್ಥಕತೆಯೂ ಇರುವುದಿಲ್ಲ. ಆದರೂ ಹುಚ್ಚು ಮನಸ್ಸು ಒಂದಿಷ್ಟು ಹೊಗಳಿಕೆಯನ್ನು ಬಯಸುತ್ತದೆ. ಮನಸ್ಸಿಗೆ ಮೂಗುದಾರ ಹಾಕಿ ಪ್ರಬುದ್ಧ ಹೆಜ್ಜೆಗಳನ್ನು ಇಡುತ್ತಾ ಸಾಗಿದಂತೆ ಎಲ್ಲ ಸಾಧನೆಗಳು ಸಾಧ್ಯವಾಗುತ್ತವೆ. ಹೆಚ್ಚು ತಿಳಿದಂತೆ ಎಲ್ಲವೂ ನಗಣ್ಯ ಎನ್ನುವ ಸತ್ಯದ ಅರಿವಾಗಿ ನಾವು ಆ ರೀತಿಯ ಆಲೋಚನೆಗಳಿಂದ ಹೊರಬರಲು ಸಾಧ್ಯವಾಗುತ್ತದೆ. ನಮ್ಮ ನೆಮ್ಮದಿಯನ್ನು, ಸಂತೋಷವನ್ನು ಇತರರು ನಿರ್ಧರಿಸಲು ನಾವು ಬಿಡಬಾರದು. ಇಲ್ಲದಿದ್ದರೆ ನಮ್ಮ ನೆಮ್ಮದಿಯನ್ನು ಕ್ಷಣಕ್ಕೊಬ್ಬರು ನಿರ್ಧರಿಸುವಂತಾಗುತ್ತದೆ. ನಮ್ಮ ನೆಮ್ಮದಿಯನ್ನು ಪ್ರಬುದ್ಧತೆಯಿಂದ ನಾವೇ ನಿರ್ಧರಿಸೋಣ, ನೆಮ್ಮದಿಯಾಗಿರೋಣ. ಶಾಶ್ವತವಲ್ಲದ ಈ ಬದುಕಿನಲ್ಲಿ ನಮ್ಮ ಹೆಜ್ಜೆ ಗುರುತುಗಳು ಶಾಶ್ವತವಾಗಿರುವಂತೆ ನೋಡಿಕೊಳ್ಳೋಣ. ನಮ್ಮ ಅನುಪಸ್ಥಿತಿಯಲ್ಲಿಯೂ ಕೂಡ ನಮ್ಮನ್ನು ನೆನಪಿಸುವಷ್ಟು ನಮ್ಮ ಹೆಜ್ಜೆ ಗುರುತುಗಳು ಪರಿಣಾಮಕಾರಿಯಾಗಿರಲಿ. ಇಲ್ಲಿ ನಮಗೆ ನಾವೇ ಪ್ರೇರಣೆ.